ಹಲೋ, ಹಾಯ್, ನಮಸ್ಕಾರ. Welcome back to Soniya Kannada Vlogs. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚೆನ್ನಾಗದ್ರಿ ಅಂತ ಭಾವಿಸಿರಿ. ನಾವು ಕೂಡ ಇವಾಗ ಚೆನ್ನಾಗಿ ಆಗೀವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಚೆನ್ನಾಗಿ ಆಗೀವಿ ಯಾಕೆ ಅನ್ನತ್ತೀವಂದ್ರೆ, ಆ್ಯಕ್ಚುಲಿ ನಮ್ದು ಹೆಲ್ತ್ ಭಾಳ ಅಪ್ಸೆಟ್ ಇತ್ತು, ನಂದ ಮತ್ತು ನಮ್ಮ ಮನೆಯವ್ರದ್ದು. ಇಬ್ರಿಗೂ ಕೂಡ ಆರಾಮಿರಲಿಲ್ಲ. ಸೊ ಇವಾಗೆಲ್ಲನೂ ಓಕೆ ಆಗೈತಿ. ಮಕ್ಕಳು ಆರಾಮ ಇದ್ರಿ, ನಮಗೆ ಇಬ್ರಿಗೂ ಆರಾಮಿರಲಿಲ್ಲ. ಏನು ಗೊತ್ತಿಲ್ಲ, ವೈರಲ್ ಇನ್ಫೆಕ್ಷನ್ ಇಲ್ಲಾಂದ್ರೆ ಕ್ಲೈಮೇಟ್ ಚೇಂಜಸ್ ಅನ್ಬೋದು. ಇವಾಗ ಚೆನ್ನಾಗದೀವಿ. ಮತ್ತು ಆ್ಯಕ್ಚುಲಿ ಹೆಂಗೆ ಆಕೈತೆ ಗೊತ್ತೇನ್ರಿ, ನಂದೊಂದು ಸ್ವಲ್ಪನೇ ಫೀವರ್ ಆಗಲಿ ಇಲ್ಲಾಂದ್ರೆ ಕಫ್ ಆಯ್ತಂದ್ರೆ ನನ್ನ ವಾಯ್ಸು ಹೋಗ್ಬಿಡ್ತೈತಿ, ಅಂದ್ರೆ ಫುಲ್ ಈ ಥರ ಆಗ್ಬಿಡ್ತೈತಿ. ಸೊ ಹಾಗಾಗಿ ಮಾತಾಡಕ್ಕನ ಜಾಸ್ತಿ ಬರಂಗಿಲ್ಲ, ವಿಡಿಯೋ ಮಾತಾಡಕ್ಕನ ಬೇಕಾ. ಸೊ ಹಾಗಾಗಿ ಯಾವುದೋ ವಿಡಿಯೋ ಅಪ್ಲೋಡ್ ಮಾಡೋಕೆ ಆಗಲಿಲ್ಲ. ಸೊ it's okay. ಇವಾಗ ನಾನು ನಿಮಗೆ ಈವ್ನಿಂಗ್ ಟೈಮ್ನ ಸಿಗಾತೀನಿ. ಈವ್ನಿಂಗ್ ಟೈಮ್ನೆಲ್ಲ ಫುಲ್ ರೆಡಿ ಆಗಿನ ಸಿಗಾತೀನಿ. ಯಾಕಪ್ಪ ಅಂದ್ರೆ ನಮ್ಮ ವರ್ತೂರ ದ್ರೌಪದಿ ಅಮ್ಮ ಜಾತ್ರೆಗೆ ಹೊಂಟೀವಿ. ಭಾಳ ಚಂದ ಮಾಡ್ತಾರ್ರಿ ಈ ಸೈಡ್. ಸಿಕ್ಕಾಪಟ್ಟೆ ಡೆಕೋರೇಷನ್ ಆಗ್ಬೋದು, ಹೂವಿನ ಡೆಕೋರೇಷನ್ ಆಗ್ಬೋದು, ಭಾಳ ಸಖತ್ ಮಾಡ್ತಾರೆ. ಸೊ ಮಕ್ಕಳಿಗೆ ಕೂಡ ಗೊತ್ತಾಗ್ಬೇಕಲ್ಲ ನೋಡ್ರಿ, ಜಾತ್ರೆ ಅಂದ್ರೆ ಏನ, ಫನ್ ಫೇರ್ ಅಂದ್ರೆ ಏನ. ಬರೇ ನಾವು ಎಲ್ಲಾನು ಏನಪ್ಪ ಅಂದ್ರೆ ರಿಸಾರ್ಟ್ಸ್, ಮಾಲ್ ಇದೇ ಥರ ತೋರ್ಸ್ಕೊತ ಹೊಂಟಿವಿ ಅಂದ್ರೆ ನಮ್ದು ಹಳೇದು ಏನು ಪಾರಂಪರೆ ಐತಿ ಅದೆಲ್ಲಾನು ಮರೆತು ಹೋಗ್ಬಾರ್ದು ಹುಡುಗರ. ಸೊ ಹಾಗಾಗಿ ನಾವು ಕೂಡ ನಡೀರಿ, ಮಕ್ಳಿಗೆ ತೋರ್ಸುನು, ಆಮೇಲೆ ದೇವ್ರ ದರ್ಶನ ಕೂಡ ಮಾಡ್ಕೊಂಡು ಬರೋಣ ಅಂತ ಹೊಂಟೀವಿ. ಸೊ ನೀವು ಕೂಡ ನಮ್ಮ ಜೊತೆ ಜಾತ್ರೆನ ಎಂಜಾಯ್ ಮಾಡ್ರಿ. ಮತ್ತು ಎಲ್ಲರೂ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪಟ ಪಟ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಚಲೋ, let's go. Friends ನೋಡ್ರಿ, ನಾವು ಜಾತ್ರೆಗೆ ಹೊಂಟೀವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ನಮ್ಮ ಬೈಕ್ನ ಒಂದು ಸ್ವಲ್ಪ 500 ಮೀಟರ್ ಇಲ್ಲಾಂದ್ರೆ 1 ಕಿಲೋಮೀಟರ್ ಅಷ್ಟು ಡಿಸ್ಟೆನ್ಸ್ ಇರ್ಬೇಕು, ಅಲ್ಲಿ ನಾವು ಬೈಕ್ ಹಚ್ಚಿ ನಡ್ಕೋತ ಹೊಂಟಿದ್ವಿ. Because ಹೆಂಗಾಗ್ತೈತ್ರಿ, ಸಿಕ್ಕಾಪಟ್ಟಿ ರಶ್ ಇತ್ರಿ. ಮತ್ತು ಮೇನ್ ಅಂದ್ರೆ ಅದು ಗುಡಿ ಏನೈತಿ ನೋಡ್ರಿ, ಹೈವೇ ಮ್ಯಾಗ ಐತ್ರಿ, ಅಂದ್ರೆ ಹೈವೇ ಟಚ್ ಅನ್ನ ಐತಿ. ಸೊ ಹಾಗಾಗಿ ಬಹಳಷ್ಟು ಜನ ಹೋಗುದು ಬರುದು, ಆಮೇಲೆ ಟ್ರಾಫಿಕ್ ಇದೆಲ್ಲಾನು ಆಗ್ತಾನೆ ಇರ್ತೈತಿ. ಸೊ ನಾವು ಕೂಡ ಟ್ರಾಫಿಕ್ ನಿಲ್ಸಾಕ ಪ್ರಯತ್ನ ಮಾಡ್ಬೇಕಲ್ರಿ. ಸೊ ಹಾಗಾಗಿ ಒಂದು ಸ್ವಲ್ಪ ನಾ ದೂರ ಗಾಡಿ ಹಚ್ಕೊಂಡ ನಡ್ಕೋತ ಹೊಂಟಿದ್ವಿ. ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ಇದು ಆ್ಯಕ್ಚುಲಿ ಇದೇ ನಿಮಗೆ ಲೈಟಿಂಗ್ಸ್ ಬ್ಲಿಂಕ್ ಆಗತ್ತಾವ ನೋಡ್ರಿ, ಅದೆಲ್ಲ ರೋಡ್ ಮ್ಯಾಗನ ಲೈಟಿಂಗ್ ಅಷ್ಟು ಮಾಡ್ಯಾರ. Because ನಾ ಹೇಳಿದ್ದೆ ಅವಾಗ ಹೈವೇ ಟಚ್ ಐತ್ರಿ ಅದು ಗುಡಿ ಅಂತ. ಸೊ ಇವಾಗ ನೋಡ್ರಿ ಗುಡಿಗೆ ಡೆಕೋರೇಷನ್ ಹೆಂಗ್ ಮಾಡ್ಯಾರ ಅಂತ. ಭಾಳ ಚಂದ ಡೆಕೋರೇಷನ್ ಮಾಡ್ತಾರ್ರಿ ಈ ಸೈಡ್. ಒಂದು ಪ್ರೆಸೆಂಟೇಷನ್ ಆಗ್ಬೋದು, ಒಂದು ಡೆಕೋರೇಷನ್ ಆಗ್ಬೋದು, ಹೂವ ಅನ್ಬೋದು, ಸಿಕ್ಕಾಪಟ್ಟಿ ಚಂದ ಮಾಡ್ತಾರ್ರಿ. ಸೊ ಆ್ಯಕ್ಚುಲಿ ನಮ್ಮ ಉತ್ತರ ಕರ್ನಾಟಕ ಯಾರಾದರೂ ಅದೀರಿ, ನೀವು ಈ ವಿಡಿಯೋ ನೋಡಾತೀರಿ ಅಂದ್ರೆ ನಮ್ಮ ಸೈಡ್ ಜಾತ್ರೆ ಹೆಂಗಿರ್ತೈತಿ, ಆಮೇಲೆ ಈ ಜಾತ್ರೆ ನೋಡಿ ನಿಮಗೆ ಹೆಂಗೆ ಡಿಫ್ರೆನ್ಸ್ ಅನಿಸ್ತು ಅದು ಕಮೆಂಟ್ ಸೆಕ್ಷನ್ ಒಳಗೆ ಖಂಡಿತ ಹೇಳ್ರಿ. ಸೊ ಇವಾಗ ನಾವು ಗುಡಿಗೆ ಎಂಟರ್ ಆದೀವಿ.
ನಾ ಆವಾಗಲೇ ಕೂಡ ಗುಡಿ ದೇವಿ ಹೆಸರು ಹೇಳಿದೆ, ದ್ರೌಪದಿ ಅಮ್ಮ ಅಂತ. ನಾನು ಕೂಡ ಇಲ್ಲೇ ಬ್ಯಾಂಗ್ಳೂರಿಗೆ ಬಂದ್ಮೇಲೆ ನಾ ಕೇಳಿದ ಹೆಸರಿದ್ದು. ಏನು ಬಿಡ್ರಿ, ಎಲ್ಲ ದೇವ್ರು ಒಂದನ. ಸೊ ಹಾಗಾಗಿ ನಾವು ಕೂಡ ನಮ್ಮ ವರ್ತೂರ, ನಮ್ಮ ವರ್ತೂರ್ ಜಾತ್ರೆ, ನಮ್ಮ ದೇವ್ರ, ನಮ್ಮ ಏನಪ್ಪ ಅಂದ್ರೆ ನಮ್ಮ ಏರಿಯಾ ಜಾತ್ರೆ ಅಂತ ಮಸ್ತ್ ಖುಷಿ ಆಗತತ್ರಿ. ಸೊ ಹಾಗಾಗಿ ನೋಡ್ರಿ, ಇವಾಗ ಎಂಟರ್ ಆಗೀವಿ. ಎಷ್ಟು ಚಂದ ಎಂಟ್ರೆನ್ಸ್ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ಆಮೇಲೆ ಮೇಲೆ ಫುಲ್ ಮ್ಯಾಗ್ ಡೆಕೋರೇಷನ್ ಅನ್ಬೋದು, ಒಳಗಡೆ ಡೆಕೋರೇಷನ್ ಅನ್ಬೋದು, ಎಷ್ಟು ಚಂದ ಮಾಡ್ಯಾರ. ಇಷ್ಟೊಂದು ಜನ ಅದಾರ್ರಿ, ಆದ್ರೂ ಕೂಡ ಗುಡಿ ಒಳಗೆ ಹೋದ್ಮೇಲೆ ಒಂದು ನೆಮ್ಮದಿ ಅನ್ನೋದು ಐತೆ. Because ಹಿಂಗೆ ಒಂಥರ ಗಲಾಟೆ ಇಲ್ಲ, ನಾ ನುಗ್ಸುದು ನೀ ನುಗ್ಸುದು, ನಾ ಫಸ್ಟ್ ಹೋಗ್ತೀನಿ ನೀ ಫಸ್ಟ್ ಹೋಗ್ತೀಯ, ಆ ಥರ ಏನೂ ಇಲ್ರಿ. ಅಲ್ಲಿ ಇರೋರು ಎಲ್ಲ ಹ್ಯಾಂಡಲ್ ಮಾಡೋ ಜನ ಎಲ್ಲರೂ ಚಂದಂಗೆ ದರ್ಶನ ತಗೋರಿ, ಆರಾಮಾಗಿ ದರ್ಶನ ತಗೋರಿ, ಗಡ್ಬಡಿ ಮಾಡಬೇಡ್ರಿ. ಹಾಗಾಗಿ ಎಲ್ಲ ಜನ ಕೂಡ ಅವ್ರಿಗೆ ಸಪೋರ್ಟ್ ಮಾಡಾತಿದ್ರಿ. ಸೊ ಎಷ್ಟು ಚಂದ ಅನ್ಸತೈತ್ರಿ. ಒಂದು ಗುಡಿದ ಪಿಲ್ಲರ್ ಕೂಡ ಅವ್ರು ಡೆಕೋರೇಷನ್ ಮಾಡಿರ, ಅಷ್ಟು ಚಂದ ಮಾಡಿರ್ರಿ. ಸೊ ಇವತ್ತು ಆ್ಯಕ್ಚುಲಿ ಜಾತ್ರೆ 3 ದಿನ ಇತ್ರಿ ಇದು. ಆಮೇಲೆ ನೆಕ್ಸ್ಟ್ ಡೇ ಕರಗ ಅಂತ ಬರ್ತೈತ್ರಿ. ಸೊ ಅದಂತೂ ಸಿಕ್ಕಾಪಟ್ಟಿ ಚಂದ ಇರ್ತೈತ್ರಿ. ಪ್ರತಿಯೊಬ್ಬರ ಮನೆ ಮುಂದೆ ಕೂಡ ಅದು ಕರಗ ಬರ್ತೈತಿ. ಬಟ್ ಅದು ಕರಗ ಬರೋ ಟೈಮಿಂಗ್ ನಂಗೆ ವಿಡಿಯೋ ಮಾಡ್ಕೊಳಕ್ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ನಾ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲಿ ನೋಡ್ರಿ, ಪ್ರಸಾದ್ ತಗೊಳತೀವಿ ನಾನು, ಸಾನ್ವಿ ಮತ್ತು ಹರ್ಷು. ಇಲ್ಲಿ ತುಳಸಿ ನೀರ್ದು ಪ್ರಸಾದ್ ಕೊಡ್ತಾರ್ರಿ. ಮತ್ತು ಪ್ರತಿಯೊಬ್ಬರಿಗೂ ಹೂವು ಕೊಡ್ತಾರ್ರಿ ಇಲ್ಲಿ. ಅಂದ್ರ ಇವ್ರ ಅಂತ ಅವ್ರ ಅಂತ ಆ ಥರ ಏನೂ ಇಲ್ಲ, ಪ್ರತಿಯೊಬ್ರಿಗೂ ಹೂವು ಕೊಡ್ತಾರ. ಆಮೇಲೆ ಹೂವು ಮುಡ್ಕೊಳ್ಳೋದು, ಹೂವು ಹಾಕೊಳ್ಳೋದು ಬಹಳ ಸಖತ್ರಿ ಇಲ್ಲೇ. ಇದು ನೋಡ್ರಿ, ನಾವು ಹಂಗ ಜಾತ್ರೆಗಂತ ಒಂದು ಫೀಲ್ಡ್ ಮ್ಯಾಗ ಸೈಡ್ ಐತ್ರಿ ಅದು, ಜಾತ್ರಿನ ಗ್ರೌಂಡ್ ಮ್ಯಾಗ ಅಂತ. ಸೊ ಇದೇನ್ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ನಾನು ಕೂಡ ಅಲ್ಲಿ ಹೋಗಿ ಕೇಳ್ದೆ, ಏನ್ ಮಾಡಿರಿ ಇದ? ಬರೇ ಒಂದ್ ಗುಡಿಯಿಂದ ಅಂದ್ರೆ ಇನ್ನೊಂದ್ ಗುಡಿಯಿಂದ ದ್ರೌಪದಿ ಅಮ್ಮನ ಗುಡಿಗೆ ಬರುವಾಗ ದೀಪ ತಗೊಂಡ್ ಬರ್ತಾರಂತ್ರಿ. ಸೊ ಆ ದೀಪ ಇಡಾಕಾಗಿ ಇಷ್ಟು ಸಖತ್ ಡೆಕೋರೇಷನ್ ಮಾಡ್ಯಾರ ಆ ದೀಪ ಇಡಾಕಂತ. ಅದ್ರ ಸೇಮ್ ಅದು ತಿರುಪತಿ ಬಾಲಾಜಿದ ಏನ ಇದ್ರದ್ ನೋಡ್ರಿ, ಸೊ ಸೇಮ್ ಹಂಗನ ಮಾಡ್ಯಾರು. ಇವಾಗ ನಾವು ಜಾತ್ರೆ ಎಂಟರ್ ಆದ್ವಿ. ಸೊ ಜಾತ್ರೆ ಅಂದಮೇಲೆ ಬಲೂನ್ ಜಂಪಿಂಗ್ ಇದೆಲ್ಲಾನು ಬಂತ. ಸೊ ನೀವು ಕೂಡ ಇದೆಲ್ಲ ನೋಡಿ ಎಂಜಾಯ್ ಮಾಡ್ತೀರಂತ ಅನ್ಕೋತೀನಿ. ಸೊ ಒಳಗಡೆ ಹೋಗಿ ನಾ ಏನು ಆಟ ಆಡ್ತೀನಿ, ನಾವೇನೆಲ್ಲ ಜಾತ್ರೆ ಒಳಗೆ ಆಟ ಆಡೀವಿ, ಏನೆಲ್ಲ ಶಾಪಿಂಗ್ ಮಾಡೀವಿ ಅಂತ ಖಂಡಿತ ವಿಡಿಯೋನ ಲಾಸ್ಟ್ವರೆಗೂ ನೋಡ್ರಿ ಮತ್ತು ಎಂಜಾಯ್ ಕೂಡ ಮಾಡ್ರಿ ವಿಡಿಯೋನ. ಸೊ ಹಿಂಗಾಗಿ ಈ ಜಾತ್ರೆ ನೋಡಿ ನಮ್ಮ ಸಣ್ಣಾಗಿರ್ತಾಗಿನೂ ಕೆಲವೊಂದು ಮೆಮೊರೀಸ್ ನೆನಪಾಗತ್ತವ್ರಿ. ಸೊ ನಾವು ಮೋಸ್ಟ್ ಆಫ್ the way ಈ ಥರ ಜಾತ್ರೆಗೆ ಹೋಗ್ತಿದ್ವಿ. ಆಮೇಲೆ ಅವಾಗಿನ ಇಷ್ಟೊಂದೆಲ್ಲ ಸಾಮಾನು ಬರ್ತಿರ್ಲಿಲ್ರಿ ನನಗೆ ಅನ್ಸಿನ ಪ್ರಕಾರ. ಇವಾಗ ಏನ್ರಿ ಟ್ಯಾಟೂ ಹಾಕೋರು ಬಂದಿರ್ತಾರ, ಆಮೇಲೆ ಇಷ್ಟು ದೊಡ್ಡ ದೊಡ್ಡ ಜಂಪಿಂಗ್, ಆಮೇಲೆ ರೌಂಡ್ ಚಕ್ರನ ಎಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರ. ಬಟ್ ನಾ ಅಂತೂ ಎಲ್ಲೂ ಒಂದ್ರೊಳಗೂ ಕೂಡ್ಲಿಲ್ಲ. ಅದು ನೋಡೇ ಒಂಥರ ನನಗೆ ಹೆದರಿಕೆ ಆಗತ್ತಿತ್ತು. ಮತ್ತು ಆ್ಯಕ್ಚುಲಿ ಹೆದರಿಕೆ ಆಗೋಕ್ಕಿಂತನೂ ನಮ್ಮ ಸಾನ್ವಿ ಹರ್ಷು ನಾ ಮೇಲೆ ಹತ್ತಾಕತ್ನಿ ಇಲ್ಲ ನಾ ಹೊಂಟ್ನಿ ಅಂದ್ರೆ ಅವ್ರು ಅಳಾಕ ಚಾಲು ಮಾಡ್ತಾರೆ. ಸೊ ಹಾಗಾಗಿ ನಾನು ಕೂಡ ಏನು ಹೋಗ್ಲಿಲ್ಲ.
ನಡಿ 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 ಬಾ. ಎಂತ ಆಗ್ತಾವ ಬಾ ಅಂತ ಬಸ್.
ಹರ್ಷು, ಹರ್ಷು, ಸ್ಲೋ ಹತ್ ಮಗ. ದೀದಿ ಅಲ್ದ ದಿದು ಸಾನು ಆಕಿ ಅವ್ನ್ ಕರ್ಕೊಂಡ್ ಹತ್ತ. ಹಾ, ಸಾನು ಮ್ಯಾಗ ಹತ್ತ. ಸಾನ್ವಿ, ಮ್ಯಾಗ ಹತ್ತ, ಸಾವಕಾಶ ಹತ್ತ. ಹರ್ಷುನ್ ಕರ್ಕೋ.
वेरी गुड। चढ़ो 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 चढ़ो, उसको पकड़ो ना।
ಹರ್ಷ.
विहान, उसकी हेल्प करना बेटा।
ಇದು ಹಿಡ್ಕೊ, ಜಂಪ್. ಹಾ, ಕೈ ಹಿಡಿ.
ಹರ್ಷು, ಜಂಪ್ ಮಾಡ್. ಹಾ, ಮಾಡ್.
अरे विहान बेटा, इधर।
ಜಂಪ್ ಜಂಪ್.
जैसे स्टेयर चढ़ते हैं ना, वो वैसे तो देखो भैया कैसे चढ़ रहा है, उसको पकड़ना है और फिर यहाँ से फिसलना है।
ಸಾನ್ವಿ, ಸಾನ್ವಿ, ಇವ್ನ್ ತಗೋ, ಇವ್ನ್ ಹೇಳಲ್ಲಿ, ಅವಂಗ್ ಹೇಳಂದೆ ಹತ್ತುದ ಬಬ್ಬು. ಸಾನ್ವಿ, ಹೋ ಹತ್ ಮ್ಯಾಗ, ಟೈಮ್ ಹೋಗದಿಲ್ಲ ಅಂದ್ರ.
वाला पकड़ के चढ़ो ना।
ಸಾನ್ವಿ, ಸಾನ್ವಿ, ಇವಂಗ್ ಹೇಳ ಹೆಂಗ್ ಹತ್ತುದಲ್ಲ ಅಣ್ಣ ಹೇಳಂದೆ ಬಾಬು ಪಟ್ನ.
चढ़ो।
ಏ, ಮ್ಯಾಗ ಹತ್ಲ.
ಮ್ಯಾಗ ಹತ್ಲ ಬಡ ಬಡ.
विहान, उसकी हेल्प कर दे जरा सी।
विहान, इसको भी चढ़ा ले, इधर से उधर से।
ಹಾ, ಸ್ಲೋ ಬಾ.
ಸ್ಲೋ ಬಾ ಹರ್ಷು.
ಓ ಹರ್ಷು, ಹಾ, thanks.
ಸಾಕ್ ಹರ್ಷು, ಇನ್ನ ಹರ್ಷು ಬೇಡ ಬಾ.
ಮಕ್ಕಳನ್ನ ಆಟ ಆಡಿಸಿ ಹೊರಗಡೆ ಬರುವಾಗ ಅಲ್ಲೊಂದು ರಥ ಇಟ್ಟಿರ್ರಿ. ಸೊ ಆ ರಥದಾಗ ಶಿವನ್ ಕುನ್ಸಿರ. ಸೊ ಅವ್ನ ಕೈಯ ಒಳಗಿನ, ಶಿವನ ಕೈಯ ಒಳಗಿನ ಡಂಬರು ಐತೆ ನೋಡ್ರಿ, ಅದು ಎಷ್ಟು ಚಂದ ಅಳಗಾಡ್ತಿತ್ತು ನೋಡ್ರಿ. ಸೊ ಅದು ನೋಡಿದ್ಮೇಲೆ ಒಂಥರ ಏನೋ ಬೇರೆ ಅನಿಸಿತ. ಸೊ ಇವಾಗ ನೋಡ್ರಿ ಎಷ್ಟು ಜನ ಅದಾರ. ಇನ್ನೂ ಆದ್ರೂ ಈಗ ನೈಟ್ ಮೇ ಬಿ 10 ಗಂಟೆ ಆಗಿರ್ಬೋದು. ಸೊ ಅವಾಗ ಕೂಡ ಎಷ್ಟು ಜನ ಅದಾರ ನೋಡ್ರಿ. ಸೊ ರಥ ಕೂಡ ಎಷ್ಟು ಚಂದ ಡೆಕೋರೇಟ್ ಮಾಡ್ಯಾರಂತ.
ಇದೊಂದ್ ಐತ್ ನೋಡಿದ್ರು. ಯಾಕ? ಇದ್ ಬೇಡ. ಆ ಕಡೆ ಸರಿ, ಎಷ್ಟು ಆಯ್ತು? ತಿನ್ನು.
ಪಾಪಡ್.
ಬಿಲ್ ಏನು ಒಗ್ದಾನ ಇಲ್ಲಿ? ಚಲೋ ಐತನ್ ಟೇಸ್ಟ್? ಸಣ್ಣ ಚಲೋ ಐತಿ.
ಸೊ ಫ್ರೆಂಡ್ಸ್, ಮನೆಗೆ ಹೋಗ್ಬೇಕಂದ್ರೆ ಸಿಕ್ಕಾಪಟ್ಟಿ ಲೇಟ್ ಆಗಿತ್ರಿ. ಸೊ ಹಾಗಾಗಿ ಊಟಕ್ಕಾಗಿ ನಾವು ಹೋಟೆಲ್ ಬಂದೀವಿ. ಈ ಹೋಟೆಲ್ ಬಂದು ಉಡುಪಿ ಹೋಟೆಲ್. ಬ್ಯಾಂಗ್ಳೂರ್ ಒಳಗ ಉಡುಪಿ ಹೋಟೆಲ್ ಟೇಸ್ಟ್ ಬಹಳ ಸಖತ್ ಇರ್ತೈತ್ರಿ. ಸೊ ನೀವು ಕೂಡ ಫಸ್ಟ್ ಟೈಮ್ ಬ್ಯಾಂಗ್ಳೂರ್ ಬಂದ್ರೆ ಉಡುಪಿ ಹೋಟೆಲ್ ಟ್ರೈ ಮಾಡ್ರಿ. ಟೇಸ್ಟ್ ಚೆನ್ನಾಗಿರ್ತೈತಿ. ನಮಗ್ ಕೂಡ ಎಲ್ಲರಿಗೂ ಲೈಕ್ ಆತ್ರಿ ಊಟನ. ಸೊ ನಿಮಗ್ ಕೂಡ ಈ ವಿಡಿಯೋ ಲೈಕ್ ಆಗೈತೆ ಅಂತ ನಾ ಅನ್ಕೋತೀನಿ. ಸೊ ಲೈಕ್ ಆದ್ರೆ ಒಂದು ಪುಟ್ಟ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರಿಬೇಡ್ರಿ. ದೇವ್ರಿಗೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ.